ಬಿಎಸ್ವೈ ಕುಟುಂಬದಿಂದ ಹೊರನಾಡಿನಲ್ಲಿ ಚಂಡಿಕಾಯಾಗ. ಚಿಕ್ಕಮಗಳೂರು ಜಿಲ್ಲೆ ಕಳಸ ತಾಲೂಕಿನ hornadu. ಬೆಳಗ್ಗೆಯಿಂದ ನಡೆಯುತ್ತಿದ್ದ ಯಾಗದ ಪೂರ್ಣಾಹುತಿ. 3.5 ಗಂಟೆಗಳ ಕಾಲ ನಡೆದ ಚಂಡಿಕಾಯಾಗ. ಅಭಿವೃದ್ಧಿ, ಯಶಸ್ಸು, ಶತ್ರುನಾಶಕ್ಕಾಗಿ ರಾಜರು ನಡೆಸುತ್ತಿದ್ದ ಚಂಡಿಕಾಯಾಗ. ಬಿಎಸ್ವೈ, vijayendra ಸೇರಿದಂತೆ ಇಡೀ ಕುಟುಂಬ ಯಾಗದಲ್ಲಿ ಭಾಗಿ. hornadu Annapoorneshwari ದೇಗುಲದಲ್ಲಿ ನಡೆದ ಯಾಗ. ಯಾಗದ ಬಳಿಕ ಬೆಂಗಳೂರಿಗೆ ತೆರಳುವ ಬಿಎಸ್ವೈ ಹಾಗೂ vijayendra. ಲೋಕಸಭೆ ಚುನಾವಣೆ ಹತ್ತಿರ ಬರ್ತಿದ್ದಂತೆ ಮಾಜಿ ಸಿಎಂ ಬಿಎಸ್ವೈ ಅವರು ಕಳಸ ತಾಲೂಕಿನ ಶಕ್ತಿ ದೇವತೆ ಅನ್ನಪೂರ್ಣೇಶ್ವರಿ ಸನ್ನಿಧಿ ಮೊರೆ ಹೋಗಿದ್ದಾರೆ. ಬಿಎಸ್ವೈ ಕುಟುಂಬ ಅಂದರೆ vijayendra, ರಾಘವೇಂದ್ರ ಸೇರಿದಂತೆ ಇಡೀ ಕುಟುಂಬ ಚಂಡಿಕಾಯಾಗ ಮಾಡ್ತಾ ಇದ್ದಾರೆ. ಚಿಕ್ಕಮಗಳೂರು ಜಿಲ್ಲೆ ಕಳಸ ತಾಲೂಕಿನ ಹೊರನಾಡುವಿನಲ್ಲಿ ಚಂಡಿಕಾಯಾಗ ಮಾಡ್ತಾ ಇದ್ದಾರೆ. ಇವತ್ತು ಬೆಳಗ್ಗೆಯಿಂದಾನೇ ಚಂಡಿಕಾಯಾಗ ನಡೀತಾ ಇದೆ. ಇದು 3.5 ಗಂಟೆಗಳ ಕಾಲ ನಡೀತು. ಈ ಯಾಗದ ವಿಶೇಷತೆ ಏನಂದ್ರೆ ಅಭಿವೃದ್ಧಿ, ಯಶಸ್ಸು, ಶತ್ರುನಾಶಕ್ಕಾಗಿ ರಾಜ ಮಹಾರಾಜರು ಈ ಚಂಡಿಕಾಯಾಗ ಮಾಡ್ತಿದ್ರಂತೆ. ಇಲ್ಲಿ ನಾವು ಇನ್ನೊಂದು ಮಾತನ್ನ ಹೇಳಲೇಬೇಕು. ಅದೇನಂದ್ರೆ ಈಗ ಬಿಎಸ್ವೈ ಕುಟುಂಬದ ವಿರುದ್ಧ ಮಾಜಿ ಸಚಿವ ಈಶ್ವರಪ್ಪನವರು ತೊಡೆತಟ್ಟಿ ನಿಂತಿದ್ದಾರೆ. ಬಿಜೆಪಿ ಟಿಕೆಟ್ ವಂಚಿತರಾಗಿರುವ ಈಶ್ವರಪ್ಪನವರು ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿಯಲಿದ್ದಾರೆ. ಅದೂ ಕೂಡ ಶಿವಮೊಗ್ಗ ಕ್ಷೇತ್ರದಿಂದ. ಈಶ್ವರಪ್ಪ ಮತ್ತು ಬಿಎಸ್ವೈ ಮಧ್ಯೆ ಮಾತಿನ ಚಕಮಕಿ ಕೂಡ ನಡೀತಾ ಇದೆ. ಈಶ್ವರಪ್ಪನವರು yediyurappa ಕುಟುಂಬದ ವಿರುದ್ಧ ಮಾತಾಡ್ತಾನೆ ಇದ್ದಾರೆ. ಆದರೆ ಅಪ್ಪ ಮಕ್ಕಳು ಮಾತ್ರ ನಾವು ಈಶ್ವರಪ್ಪನವರ ಯಾವುದೇ ಹೇಳಿಕೆಗೆ ಉತ್ತರ ಕೊಡೋದಿಲ್ಲ ಅಂತಾನೆ ಹೇಳ್ತಿದ್ದಾರೆ. ಮೊನ್ನೆ ಮೊನ್ನೆ ತಾನೇ ಈಶ್ವರಪ್ಪನವರು ರಾಜಕೀಯದಲ್ಲಿ ಅಪ್ಪ ಮಕ್ಕಳು ಮಾತ್ರ ಚೆನ್ನಾಗಿರ್ಬೇಕಾ ಅಂತಾನೂ ಹೇಳಿಕೆ ನೀಡಿ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು. ಅಲ್ಲದೆ ನಮಗೆ ಬಿಎಸ್ವೈನವರು ಮೋಸ ಮಾಡಿದ್ದಾರೆ ಅಂತಾನೂ ಹೇಳಿದ್ರು. ಈ ಎಲ್ಲ ಹೇಳಿಕೆಗಳನ್ನ ಗಮನಿಸ್ತಾ ಹೋದ್ರೆ ಬಿಎಸ್ವೈ ಅವರಿಗೆ ರಾಜಕೀಯ ಶತ್ರುಗಳು ಹೆಚ್ಚಾಗ್ತಾ ಇದ್ದಾರೆ ಅಂತಾನೆ ಹೇಳಬಹುದು. ಹೀಗಾಗಿ ಶತ್ರುನಾಶ, ಅಭಿವೃದ್ಧಿಗಾಗಿ ನಡೆಸುವ ಚಂಡಿಕಾ ಯಾಗವನ್ನ ಬಿಎಸ್ವೈ ಕುಟುಂಬ ಮಾಡ್ತಾ ಇದೆ. ಚುನಾವಣೆ ಹೊಸ್ತಿಲಲ್ಲೇ ಈ ಯಾಗವನ್ನ ಮಾಡ್ತಾ ಇದ್ದಾರೆ. ಈ ಯಾಗಕ್ಕಾಗಿ BS Yediyurappa ಕುಟುಂಬ ನಿನ್ನೆ ಸಂಜೆ ದೇವಾಲಯಕ್ಕೆ ಆಗಮಿಸಿದ್ರು. ಚಂಡಿಕಾ ಯಾಗದ ನಂತರ yediyurappaನವರು ರಥೋತ್ಸವ ಸೇವೆ ಕೂಡ ನೆರವೇರಿಸಿದ್ದಾರೆ.
ಲೋಕಸಮರಕ್ಕೆ ಅಖಾಡ ಸಿದ್ಧವಾಗಿದೆ. ದೇಶದ ಆಡಳಿತ ಚುಕ್ಕಾಣಿಯನ್ನ ಯಾರ್ ಹಿಡಿಬೇಕು ಅನ್ನೋದಕ್ಕೆ ಶರ ಬರೆಯುವಂತಹ ಟೈಮ್ ಇದು. ಈಗಾಗಲೇ ನಿಗದಿಪಡಿಸಿದ ದಿನದಂದು ಎಲ್ಲರೂ ವೋಟ್ ಮಾಡಿ ನಿಮ್ಮ ಹಕ್ಕನ್ನ ಚಲಾಯಿಸಿ. ಅದಕ್ಕೂ ಮೊದಲು ಜನರ ಒಲವು ಯಾರ್ ಕಡೆ ಇದೆ ಅಂತ ತಿಳ್ಕೋಬೇಕು ಅಂತಂದ್ರೆ ಯೂಟ್ಯೂಬ್ನಲ್ಲಿ public impact ಸರ್ಚ್ ಮಾಡಿ. ಬಳಿಕ ನಮ್ಮ public impact channel ಅನ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ್ಮೇಲೆ ನೀವು ಹೋಮ್ ಪೇಜ್ನಲ್ಲಿ ಕಮ್ಯುನಿಟಿ ಅನ್ನೋ ಆಪ್ಷನ್ ಸಿಗತ್ತೆ. ಈ ಕಮ್ಯುನಿಟಿ ಆಪ್ಷನ್ ಕ್ಲಿಕ್ ಮಾಡಿದ್ರೆ ಕೆಳಗಡೆ 28 ಲೋಕಸಭಾ ಕ್ಷೇತ್ರಗಳ ಪೋಲ್ ಕ್ರಿಯೇಟ್ ಮಾಡಲಾಗಿದೆ. ನೀವು ಈ 28 ಕ್ಷೇತ್ರಗಳಲ್ಲಿ ಯಾರ್ ಗೆಲ್ತಾರೆ, ಯಾರ್ ಸೋಲ್ತಾರೆ ಅನ್ನೋ ಅಭ್ಯರ್ಥಿಗಳ ಭವಿಷ್ಯವನ್ನ ಚುನಾವಣೆಗೆ ಮುನ್ನವೇ ಊಹಿಸಬಹುದು. ಇದು ನೇರವಾಗಿ ಜನರ ಭಾಗವಹಿಸುವಿಕೆಯಿಂದಲೇ ನಡೆಯುವಂತಹ ಪೋಲ್ ಆಗಿರೋದ್ರಿಂದ ಯಾವುದೇ ಹೈಡ್ ಅಂಡ್ ಸೀಕ್ ಇರೋದಿಲ್ಲ. ಇಲ್ಲಿ ಜನಶಕ್ತಿಯೇ ನಿರ್ಣಾಯಕ. ಮತದಾನದ ದಿನದವರೆಗೂ ಈ ಪೋಲ್ ಓಪನ್ ಇರುತ್ತೆ. ಅದನ್ನ ಪ್ರತಿದಿನ news ಅಪ್ಡೇಟ್ನಲ್ಲಿ ಪ್ರಸಾರ ಮಾಡ್ತೀವಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.